Good morning Vestige. ಇವತ್ತು ನಾವು ಒಂದು ಬಿಜಾಪುರ ತಾಲೂಕಿನಲ್ಲಿ ಬಂದಿದ್ದೀವಿ, ಒಂದು ಆನ್ ಡ್ಯೂಟಿ. ಇಲ್ಲಿ ನಮ್ಮ ಒಬ್ಬ ರೈತರಿದ್ದಾರೆ. ಸರ್, ನಿಮ್ಮ ಹೆಸರು ರೀ?
ಹಾಂ, ಭೀಮ್ಸೆ ರೀ.
ಅಡ್ಡ ಹೆಸರು ರೀ?
ಜಂಗಮ್ ಶೆಟ್ಟಿ ರೀ. ಭೀಮಪ್ಪ ಮಲ್ಲಪ್ಪ ಜಂಗಮ್ ಶೆಟ್ಟಿ ರೀ.
ಭೀಮ್ಸಿ ಜಂಗಮ್ ಶೆಟ್ಟಿ ಅವ್ರು ಅಂತೇಳಿ.
ಹ್ಞೂ.
ಅವರು ಪ್ರತಿ ವರ್ಷವೂ ಕೂಡ ನಮ್ಮ ಒಂದು ವೆಸ್ಟೀಜ್ನಲ್ಲಿರ್ತಕ್ಕಂಥ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು, ಒಂದು ಅಗ್ರಿಕಲ್ಚರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಪ್ರತಿ ವರ್ಷವೂ ಬಳಸ್ತಾ ಇದ್ದಾರೆ. ಇಲ್ಲಿ ಬಂದಿರತಕ್ಕಂಥ ರಿಸಲ್ಟನ್ನು ಅವ್ರ ಮುಖಾಂತರ ಮಾತಾಡೋಣ. ಸರ್, ಈಗ ಹೋದ ವರ್ಷದಿಂದ ನಮ್ಮ ಪ್ರಾಡಕ್ಟ್ ಬಳಸ್ಲಾಕತ್ತೀರಿ ನೀವು.
ಹ್ಞೂ ರೀ.
ನಮ್ಮ ಪ್ರಾಡಕ್ಟ್ ಬಳಸಿದ್ದಕ್ಕೆ ಹೊರಗಿನ ಪ್ರಾಡಕ್ಟ್ ಬಳಸೋದಕ್ಕೆ ಏನು ವ್ಯತ್ಯಾಸ ಅನ್ಸಿದ್ರಿ?
ಹಾಂ, ಕಾಳು ಚಲೋ ಆಗ್ತದೆ ರೀ, ಕಾಳು ಪಿಂಡ ಆಗ್ತದೆ.
ಹಾಂ ರೀ, ಕಾಳು ಚಲೋ ಆಗ್ತದೆ ರೀ, ಕಾಳು ಗಟ್ಟಿ ಆಗ್ತದೆ, ವಜನ್ ಜಾಸ್ತಿ ಆಗ್ತದೆ ರೀ.
ಹಾಂ, ಮಾಲು ಚಲೋ. ಹಾಂ. ಹಾಂ, ವಜನ್ ಜಾಸ್ತಿ.
ಹಾಂ ರೀ, ಈಗ ಇಳುವರಿ ಇದು ಜಾಸ್ತಿ ಆಗ್ತದೆ ರೀ, ಅದು ಜಾಸ್ತಿ ಆಗ್ತದೆ ರೀ.
ಇದು ಜಾಸ್ತಿ ಆಗ್ತದೆ ನಿಮ್ಮ ಎಣ್ಣೆದು.
ನಮ್ಮ ಎಣ್ಣೆಗೆ ಕೊಟ್ಟಿದ್ದು ಇಳುವರಿ ಜಾಸ್ತಿ ಅದ, ಹೊರಗಿನ ಎಣ್ಣೆದು ಇಳುವರಿ ಇಷ್ಟು ಹೊಂಟಿಲ್ಲ.
ಜಾಸ್ತಿ ಯಾಕೆ? ಹಾಂ, ಹೊಂಟಿಲ್ಲ ರೀ.
ಹಾಂ, ಅದಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಅನ್ಸಿದೆ ಸರ್ ನಿಮ್ಗೆ?
ಏ ಅದು
ರೂಪಾಯಿದಾಗ ಎಷ್ಟು ವ್ಯತ್ಯಾಸ ಅನ್ಸಿದೆ ರೀ?
ರೂಪಾಯ್ದಾಗ ನಾ ನಾಲ್ಕಣೆ ಎಂಟು ಬಾರಣೆ ಅನ್ಸ್ಯದ ನೋಡಿರಿ ನಮ್ಗೆ.
ನಿಮಗೆ ಭಾಳನೇ ವ್ಯತ್ಯಾಸ ಅನ್ಸದ.
ಹಾಂ, ನಮ್ಮ ಮೊದಲ ಸಾರಿ ತೊಗೊಂಡ ಹತ್ತು ಸಾವಿರ ನೋಡ್ಲಾರಿನೇ ಹತ್ತು ಸಾವಿರ ಕಾಳು ಹಿಂಗೆ ನೋಡೋದು ಹತ್ತು ಸಾವಿರ ಅಂದ.
ಹಾಂ ರೀ, ಹಾಂ ರೀ,
ಹಿಂದಾಳಿಯವ್ರು ಬಂದ್ರೆ ದೋಸೆ ಕಡಿಮೆ ತೊಗೊಂಡ.
ಹಾಂ, ಹತ್ತು ಸಾವಿರ ನಿಮ್ಮ ಸುದ್ದು ರೇಟ್ ಮಾಡ್ಯಾರ, ಅವ್ರಿಗೆ ಬ ಎಲ್ಲ ರೇಟ್ ಕಡಿಮೆ ಮಾಡಿದ್ದಾರೆ.
ಹಾಂ, ಕಡಿಮೆ ಮಾಡಿ.
ಅಷ್ಟೊಂದು ಹೊಳಪುಳ್ಳ ಹೊಳಪು ಐತಿ, ಆಮೇಲೆ ಇಳುವರಿ ಜಾಸ್ತಿ ಐತಿ, ವಜನ ಐತಿ, ಕಟ್ಟು ಕಾಳು ಕಡಿಮೆ ಬರ್ತದೆ ರೀ.
ಕಾಳು ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಇದು ರಿಸಲ್ಟ್ ನಿಮ್ಗೆ ರೈತರಿಗೆ ಏನಾದ್ರು ನೀವು ತಿಳಿಸ್ಲಕತ್ತೀರಿ ಬೇರೆ ಬೇರೆ ರೈತರಿಗೆ?
ಎಲ್ಲರಿಗೆ ಹೇಳತ್ತೀನಿ ರೀ, ಅವ್ರು ಒಟ್ಟು ಸಿಂದ್ಗ್ಯಾನ ಟಾನಿಕ್ ಹೊಡ್ರಿ ಅಂತ ಹೇಳೀನಿ ರೀ ಎಲ್ಲರಿಗೆ.
ಹಾಂ ಹಾಂ
ಈಗ ಎಂಟತ್ತು ಮಂದಿಗೆ ಆದರೂ ಹೇಳೀನಿ, ಎಲ್ಲರೂ ಹ್ಞೂ ಅಂದಾರೆ.
ಹಾಂ
ಆ ತುಕಾಪಣ ಅದನ್ನೇ ಹೊಡೆದ ಹೋದ ವರ್ಷ.
ಹಾಂ ರೀ,
ಕಾಳು ಹೋದ ವರ್ಷ ಬಿಚ್ಚಿ ಬೀಳಕತ್ತಿದ್ದು. ಹಾಂ ರೀ.
ನಿಮ್ಗೆ ಲಾಭ ಚಲೋ ಆಗ್ಯದಲ್ಲ ರೀ ನಮ್ಮ ಎಣ್ಣೆ ಬಳಸೋದ್ರಿಂದ?
ಆಯ್ತು. ಹಾಂ, ಚಲೋ ಆಗ್ಯದ. ಹಾಂ, ಚಲೋ ಆಗ್ಯದ.
ಡಿಯರ್ ಲೀಡರ್ಸ್, ಎಲ್ಲರೂ ಕೂಡ ಒಂದು ರೈತರಿಗೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಏನು ಅಂತಂದರೆ, ಪ್ರತಿ ವರ್ಷವೂ ಕೂಡ ಅವರು ನಮ್ಮ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಬಳಸ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಿಮ್ಮ ಎಣ್ಣೆ ಬಳಸಿದ ನಂತರ ನಾನು ಭಾಳ ಇನ್ಕಮ್ ತೊಗೊಂಡಿದ್ದೀನಿ ತೊಗರಿ ಬೆಳೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರತಿಯೊಬ್ಬ ರೈತರು ಕೂಡ ಸ್ವಲ್ಪ ಕಿವಿ ಕೊಡಬೇಕು. ಯಾಕಂತಂದರೆ ಕಡಿಮೆ ಖರ್ಚು ಮಾಡಿ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಿಸ್ಟಮ್ ಯಾವುದಾದ್ರೂ ಇದ್ದರೆ that is Vestige Marketing Private Limited. So all ರೈತರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಪ್ರತಿಯೊಬ್ಬರು ಕೂಡ ಬಳಸ್ರಿ. ಇಲ್ಲಿ ತೊಗರಿ ಬೆಳೆ ಇದೆ, ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಮೂರು ಎಕರೆ ತೊಗರಿ ಬೆಳೆ ಇದೆ ಇದು. ಅವರು ಪ್ರತಿ ವರ್ಷವೂ ಕೂಡ ನಮ್ಮ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಸ್ತಾ ಇದ್ದಾರೆ. ಅವ್ರ ಥರ ಪ್ರತಿಯೊಬ್ಬ ರೈತರು ಕೂಡ ಬದಲಾಗಲಿ, ಒಳ್ಳೆ ಇನ್ಕಮ್ ತೊಗೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. Doctor Hiremath Sindagi, thank you, wish wealth.